ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕೇಶವ ಪ್ರಸಾದ್ ಅವರ ತಂಗಿ ಮಗಳು ಮನೆಗೆ ಬಂದಿದ್ದಾಳೆ. ಆದರೆ ಯಾರಿಗೂ ಕೂಡ ಒಂದು ಸುಳಿವಿಲ್ಲ. ಆದರೂ ಕೂಡ ಇನ್ವೆಸ್ಟರ್ ಆಕೆಗೆ ಯಾರೂ ಕೂಡ ಇಲ್ಲ, ನೋಡಿದ್ರೆ ಹತ್ರದವ್ರ ಥರ ಅನ್ನಿಸ್ತಾಳೆ ಅಂತ ಕೇಶವ ಪ್ರಸಾದ್ ಅವ್ರು ಕೂಡ ಸುಮ್ಮನೆ ಹೇಳಾಗೆ ಮನೇಲಿ ಇಟ್ಕೊಳ್ಳೋಕೆ ಒಪ್ಕೋತಾರೆ. ಅದಕ್ಕೆ ಸಾಧನ, ಜಯರಾಮ್ ಹಾಗೆ ಜಾನ್ವಿ ವಿರೋಧ ವ್ಯಕ್ತಪಡಿಸಿದ್ರು ಕೂಡ ಇಲ್ಲಿ ಅವ್ರಿಗೂ ಮನೆ ಸಿಗೋ ತನಕ ಅಷ್ಟೇ ಇವರು ಈ ಮನೇಲೇ ಇರ್ತಾರೆ ಅಂತ ಸುಮ್ಮನೆ ಒಪ್ಪಿಸ್ತಾಳೆ. ನಂತರ ತುಂಬ thanks ಅಂತ ಹೇಳಿದಕ್ಕೆ ಈ ಕಡೆ ಐಶ್ವರ್ಯ, ಈ ಕಡೆ ಸುಮ್ಮನೆ ಅದಕ್ಕೆ ಯಾಕೆ thanks ಅಂತ ಹೇಳ್ತಿದ್ರ, ನೀವು ನಿಮ್ಮ ಮನೇಲಿದ್ದೀರ ಅದಕ್ಕೆ thanks ಯಾಕೆ ಹೇಳಬೇಕು ಅಂದಾಗ ನಮ್ಮನೇನಾ ಅಂತ ಶಾಕ್ ಆಗತ್ತೆ ಹಾಸನಿಗೆ. ಅದಕ್ಕೆ ಹೌದಲ್ವಾ, ನೀವಿರೋ ತನಕ ಇದು ನಿಮ್ಮನೇನೆ ತಾನೆ, ಅದೇ ರೀತಿ ಅನ್ಕೋಬೇಕಲ್ವಾ ಅಂತ ಸುಮನ ಕೂಡ ಹೇಳ್ತಾಳೆ. ನಾನು ಸರಿಯಾಗಿ ಹೇಳ್ದೆ ಅಲ್ವಾ ಮಾವ ಅಂತ ಸುಮನ ಕೂಡ ಕೇಳ್ತಿದ್ರೆ, ಹೌದಮ್ಮ ನೀನು ಸರಿಯಾಗಿ ಹೇಳ್ದೆ, ನೀನೇನು ಹಂಚಿಕೆ ಇಲ್ಲದೆ ಈ ಮನೇಲೇ ಇರ್ಬೋದಮ್ಮ ಅಂತ ಹೇಳ್ತಿದ್ದಾರೆ ಕೇಶವ ಪ್ರಸಾದ್. ನಂತರ ನಿಂಗೆ ಏನಾದರೂ ಬೇಕಿದ್ರೆ ಕೇಳಮ್ಮ, ಯಾವುದು ಕೂಡ ಹಂಚ್ಕೋಬೇಡ ಅಂತ ಪದ್ಮವ್ರು ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಕಾತ್ಯಾಯಿನಿ ಅವ್ರಿಗೆ ಟೆನ್ಷನ್ ಜಾಸ್ತಿ ಆಗಿರುತ್ತೆ. ತಕ್ಷಣ ಕಾಲ್ ಮಾಡ್ತಾರೆ. ಈ ಕಡೆ ಅಮ್ಮನೇ ಕಾಲ್ ಮಾಡ್ತಿರ್ಬೋದು ಅಂತ ಹಾಸನಿಗೆ ಅನ್ಸತ್ತೆ. ತಕ್ಷಣ ಜಾನ್ವಿ ಹೋದಾಗ ನಾನೇ ತೊಗೊಂಡೋಗಿ ಫೋನ್ ಕೊಡ್ತೀನಿ ಅಂತ ಸುಮ್ಮನೆ ಕೂಡ ಬರ್ತಾಳೆ. ಅಷ್ಟ್ರಲ್ಲಿ ಕಾಲ್ ಕಟ್ ಆಗಿರುತ್ತೆ. ತಕ್ಷಣ ಫೋನ್ ಕೊಟ್ಟಾಗ ಅಯ್ಯೋ ಅಮ್ಮ ನೋಡಿದ್ರೆ ತುಂಬಾನೇ ಅನಾಹುತ ಆಗ್ತಾ ಇತ್ತು ಅಂತ ಮನಸ್ಸಲ್ಲಿ ಹಾಸಿನಿ ಅನ್ಕೋತಾಳೆ. ನಂತರ ಈ ಕಡೆ ಸಾಧನ, ಜಯರಾಮ್, ಜಾಹ್ನವಿಗಂತೂ ಇಲ್ಲಿ ಬಂದಿರೋದು ಇಷ್ಟನೇ ಆಗ್ತಿಲ್ಲ. ಆ ಕಡೆ ತೀರ್ಥ ರೂಮಲ್ಲಿ ಇರ್ಬೇಕಿದ್ರೆ ಸುಮ್ಮನೆ ಹೋಗ್ತಾಳೆ. ಸುಮ್ಮನಾಗೆ ಏನು ಹೋಗಿದ ಕೆಲಸ ಏನಾಯ್ತು, ಎಲ್ಲ ಕೂಡ ಸಕ್ಸಸ್ ಆಯ್ತಾ ಅಂತ ಕೇಳ್ತಿದ್ರೆ ಖಂಡಿತ ಆಯ್ತು, ಒಟ್ಟಿನಲ್ಲಿ ಪ್ರಯೋಜನ ಆಯ್ತು ಅಂತ ಹೇಳ್ತಿದ್ದಾರೆ. ಹೌದಾ, ಸುಮ್ಮನೆ ಹೇಳ್ತಿದ್ರು ನಿಜನೇ ಹೇಳ್ತಿದ್ರು ಅಂತ ಕೇಳ್ತಿದ್ರೆ ನಿಜವಾಗ್ಲೂ ಹೇಳ್ತಿದ್ದೀನಿ ಅಂತ ಕೂಡ ಹೇಳ್ತಿದ್ದಾರೆ. ಜೊತೆಗೆ ಸುಭಾಷ ಹುಡುಗಿನ ಕರ್ಕೊಂಡು ಬಂದಿದ್ರಿಂದಾಗಿ ಇನ್ವೆಸ್ಟರ್ ಆಗಿ ನಮ್ಮ ಕಂಪ್ನಿಗೆ ತುಂಬ ಲಾಭ ಆಗತ್ತೆ, ಜೊತೆಗೆ ತುಂಬ ಒಳ್ಳೆ ಹುಡುಗಿ ಅಂತ ಕೂಡ ಹೇಳ್ತಿದ್ದಾರೆ ಸುಮ್ಮನೆ. ನಂತರ ಈ ಕಡೆ ತೀರ್ಥ ಕೂಡ ಹೌದು ಖಂಡಿತ ನೀವು ತುಂಬಾನೇ ಪ್ರಯತ್ನ ಮಾಡ್ತಿದ್ದೀರಾ ಕಾತ್ಯಾಯಿನಿ ಅತ್ತೆನ ಕೂಡ ಅಪ್ಪನ ಒಂದ್ ಮಾಡೋದಕ್ಕೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಸುಮ್ಮನೆ ನಿಮ್ಮಿಂದ ಒಂದು ಸಹಾಯ ಆಗ್ಬೇಕು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಈ ಒಂದು ಸಿಟ್ಟು ಕೋಪ ಎಲ್ಲ ಆಗ್ತಿರೋದಕ್ಕೆ ಕಾರಣ ಕಾತ್ಯಾಯಿನಿ ಅತ್ತೆ ಒಬ್ಬರೇ ಇದ್ದಾರೆ ಅಂದಾಗ ಏನು ಒಬ್ಬರೇ ಇದ್ದಾರಾ, ಮಾವ ಇಲ್ವಾ, ಇಷ್ಟೊತ್ತಿಗಾಗ್ಲೇ ಬಂದಿರ್ತಾರೆ ಅಂತ ಅನ್ಕೊಂಡಿದ್ವಿ. ಕೋಪ ಮಾಡ್ಕೊಂಡು ಅವತ್ತು ಐಶ್ವರ್ಯ ಸತ್ತ ಮೇಲೆ ಮಗನ್ ಕರ್ಕೊಂಡು ಹೋದವರು ಇನ್ನೂ ಕೂಡ ವಾಪಸ್ ಬಂದಿಲ್ವಾ ಅಂದಾಗ ಇಲ್ಲ ವಾಪಸ್ ಬಂದಿಲ್ಲ, ಅದರಿಂದಾನೇ ಅವ್ರ ಕೋಪ ಜಾಸ್ತಿ ಆಗ್ತದೆ. ಯಾರಿಗೂ ಯಾರ ಅವಶ್ಯಕತೆನೂ ಇಲ್ಲ, ಯಾರೂ ನಮ್ಮ ಜೊತೆ ಇಲ್ಲ ಅಂತ ಗೊತ್ತಾದಾಗ ಖಂಡಿತ ಅವ್ರಿಗೆ ಸೇಡ್ ತೀರಿಸ್ಕೊಳ್ಳೋ ಭಾವ ಜಾಸ್ತಿ ಆಗುತ್ತೆ. ಆದರೆ ಯಾರಾದರೂ ತಮಗೋಸ್ಕರ ಇದ್ದಾರೆ ಅಂತ ಗೊತ್ತಾದರೆ ಖಂಡಿತ ಅವರು ರಾಜಿ ಮಾಡ್ಕೊಳ್ಳೋಕೆ ಬಂದೇ ಬರ್ತಾರೆ. ಜೊತೆಗೆ ಐಶ್ವರ್ಯ ಅಕ್ಕ ಸತ್ತ ಮೇಲೆ ಅವರು ಒಂಟಿ ಆಗಿದ್ದಾರೆ, ಅದರಿಂದ ಅವ್ರ ಕೋಪ ಸಿಟ್ಟು ಜಾಸ್ತಿ ಆಗಿದೆ ಅಂದದಕ್ಕೆ ಹತ್ತು ವರ್ಷ ಬೇಕು ಅದು ಕಡಿಮೆ ಆಗೋದಕ್ಕೆ ಅಂತ ತೀರ್ಥ ಕೇಳ್ತಿದ್ದಾರೆ. ಕಡಿಮೆ ಆಗೋದಕ್ಕೆ ಅವರ ಪರಿಸ್ಥಿತಿ ಸರಿ ಇಲ್ಲ ಅಲ್ವಾ, ಮಾವ ಅವ್ರ ಜೊತೆ ಇದ್ದಿದ್ರೆ ಎಷ್ಟು ಕೂಡ ಸರಿ ಹೋಗ್ತತ್ತೇನೋ. ಮಗಳೂ ಕೂಡ ಕಳ್ಕೊಂಡ್ರು, ಜೊತೆಗೆ ಅವರ ಗಂಡ ಮಗನ್ ಕರ್ಕೊಂಡು ಅವರಿಂದ ದೂರ ಹೋಗ್ಬಿಟ್ರು. ಇದು ಕೂಡ ಅವರ ಸಿಟ್ಟು ದ್ವೇಷಕ್ಕೆ ಕಾರಣ ಆಗಿದೆ, ಅದೊಂದು ಮಾತ್ರನೇ ಅಲ್ಲ ಅಂತ ಸುಮ್ಮನೆ ಹೇಳ್ತಾಳೆ. ನೀವು ನಂಗೆ ಒಂದು ಸಹಾಯ ಮಾಡಬೇಕು, ಹೇಗಾದರೂ ಮಾಡಿ ಮಾವ ಮತ್ತೆ ಅವ್ರ ಮಗನ ಹುಡ್ಕಿಸ್ಕೊಟ್ರೆ ಇದಕ್ಕೆ ಖಂಡಿತ ಪರಿಹಾರ ಸಿಗತ್ತ ಅಂತ ಹೇಳ್ತಿದ್ರೆ ಖಂಡಿತ. ಆದರೆ ಅದನ್ನ ನಾನೇನೋ ಮಾಡ್ತೀನಿ, ಅದರಿಂದ ನಂಗೆ ಏನು ಸಿಗತ್ತೆ ಅಂದಾಗ ಏನು ಸಿಗತ್ತೆ ಅಂದರೆ ಈ ಮನೆ ಮಗ ಹಾಗೆ ಅದು ನಿಮ್ಮ ಜವಾಬ್ದಾರಿ, ಅದರಿಂದಾಗಿ ಎಲ್ರಿಗೂ ಕೂಡ ನಿಮ್ಮ ಬಗ್ಗೆ ಹೆಮ್ಮೆ ಆಗತ್ತೆ.
ಮಾವನ ಮತ್ತೆ ಚಿಕ್ಕಮ್ಮನು ಒಂದ್ ಮಾಡಿದ ಪುಣ್ಯ ಸಿಗತ್ತೆ ಅಂದಾಗ ನಾನೇ ಮನೆ ಮಗ ಆಗಿ ಅದು ನನ್ನ ಕರ್ತವ್ಯ, ಅದನ್ನು ಮಾಡಲೇಬೇಕು, ಅದಕ್ಕೆ ಹೊರತಾಗಿ ಏನು ಸಿಗತ್ತೆ ಅಂತ ಕೇಳ್ತಿದ್ದೀನಿ ಅಂದಾಗ, ಅಯ್ಯೋ ನಿಮ್ಮ ಬಗ್ಗೆ ಮಾವಂಗೆ ತುಂಬಾ ಅಭಿಮಾನ ಜಾಸ್ತಿ ಆಗುತ್ತೆ, ಅವ್ರು ತುಂಬಾ ಖುಷಿ ಪಡ್ತಾರೆ, ನಿಮಗೆ ಎಲ್ಲ ಪುಣ್ಯ ಕೂಡ ಅಣ್ಣ ತಂಗಿನ ಸೇರಿಸಿದ ಪುಣ್ಯ ಕೂಡ ಬರುತ್ತೆ ಅಂದಾಗ, ಅಯ್ಯೋ ನನಗಂತೂ ಬೇಡಪ್ಪ, ನೀವು ಅದಕ್ಕೆ ಕಷ್ಟಪಡ್ತಿರೋದು, ಆ ಪುಣ್ಯ ನಿಮಗೆ ಸಿಗಬೇಕೇ ಹೊರತು ನನಗಂತೂ ಸಿಗೋದಲ್ಲ, ಅದನ್ನು ಬಿಟ್ಟು ನನಗೆ ಬೇರೆ ಏನು ಬೇಕು ಅಂತ ಹೇಳೋದಕ್ಕೆ ಏನದು ಅಂದಾಗ ಬೆಳಗ್ಗೆ ಮುತ್ಕೊಡೋಕೆ ಬಂದು ಸ್ಟಾಪ್ ಮಾಡಿದ್ರಲ್ವ, ಅದನ್ನು ಕೊಡಬೇಕು ಅಂದಾಗ ಕೊಡ್ತಾಳೆ. ಮತ್ತೆ ಅಷ್ಟೇನಾ ಅಂದಾಗ ಮತ್ತೆ ಕೊಡ್ತಾರೆ, ಇನ್ನೊಂದು ಅಂದಾಗ ಇನ್ನೊಂದು ಕೊಡ್ತಾರೆ, ಇದು ಅತಿ ಆಗ್ತದೆ ಅಂದಾಗ ಅಯ್ಯೋ ನಾನು ಇನ್ನೊಂದು ಅಂತ ಹೇಳ್ತಿರೋದು ಇನ್ನೊಂದು ಕಂಡೀಷನ್ ಅಷ್ಟೇ, ನೀವೇ ಒಂದಕ್ಕೊಂದು ಕೊಡ್ತಿರೋದು ಅಂತ ಚೇಡಿಸ್ತಾರೆ. ನಂತರ ಏನಿದು ಅಂತ ಕೇಳೋದಕ್ಕೆ ಏನಿಲ್ಲ, ನನಗೆ ನಿಮ್ಮ ರೀತಿಯೇ ಒಬ್ಬರು ಮಗಳು ಬೇಕು ಅಂತ ತೀರ್ಥ ಕೇಳ್ತಾರೆ. ಹಾಗೆ ರೊಮ್ಯಾಂಟಿಕ್ ಆಗ್ತಾರೆ. ನಂತರ ಇದು ಆಗ್ತಾ ಇದ್ದಾಗೆ ಈ ಕಡೆ ಕಾತ್ಯಾಯಿನಿ ಅವರು ಅವರ ಮಗಳ ಕಾಲ್ ಮಾಡಿದ್ರೆ ಏನಾಯಿತು, ಏನು ಟೆನ್ಷನ್ ಆಗ್ತದೆ, ಬೆಳಗ್ಗೆ ಅಂತ ಕಾಲ್ ಮಾಡಿಲ್ಲ, ಬೆಳಗ್ಗೆ ಹೋದೋಳು ನೀನು ಅಂತ ಕೇಳ್ತಿದ್ದಕ್ಕೆ ನಮ್ಮ ಪ್ಲ್ಯಾನ್ ಸಕ್ಸಸ್ ಆಯ್ತಮ್ಮ ಅಂತ ಹೇಳ್ತಿದ್ರೆ ಏನಾಯಿತು ಅಂತ ಕೇಳ್ತಿದ್ದಾರೆ. ಇನ್ವೆಸ್ಟರ್ ಅಂತ ಅವರು ಕೂಡ ಒಪ್ಕೊಂಡ್ರು, ಜೊತೆಗೆ ಈ ಮನೇಲಿ ಕೂಡ ಇರೋಕೆ ಒಪ್ಕೊಂಡ್ರು ಅಂದ ತಕ್ಷಣ ಏನು ಮಾತಾಡ್ತಿದ್ಯಾ, ಒಂದೇ ದಿನದ ಭೇಟಿಲಿ ಇಷ್ಟೆಲ್ಲ ಆಗೋಕೆ ಹೇಗೆ ಸಾಧ್ಯ, ಅವ್ರಿಗೆ ಏನಾದರೂ ನೀನು ನನ್ನ ಮಗಳು ಅಂತ ಡೌಟ್ ಬಂತ ಅಂತ ಕೇಳಿದಾಗ ಇಲ್ಲಮ್ಮ ಯಾವುದೇ ಕಾರಣಕ್ಕೂ ಡೌಟ್ ಬಂದಿಲ್ಲ, ಆದರೆ ನೀನನ್ನು ತುಂಬ ಹತ್ರದವ್ರ ಥರ ಅಂತ ಅನ್ನಿಸ್ತದೆ ಅಂತ ಅಷ್ಟೇ ಹೇಳಿದ್ರು. ಈ ಮನೇಲಿ ಇರಿಸ್ಕೊಳ್ಳೋಕೆ ಕಾರಣ ಆಗಿದ್ದು ಯಾರು ಗೊತ್ತಾ, ಸಾಧನ ಮತ್ತು ಜೈರಾಮ್ ತುಂಬ ಅಪೋಸ್ ಮಾಡಿದ್ರು ಬೇಡ ಅಂತ. ಆದರೆ ಸುಮ್ಮನೆ ಇವಳು ಇಲ್ಲಿದ್ರೆ ಇನ್ವೆಸ್ಟರು ಖಂಡಿತ ನಮ್ಮ ಕಂಪ್ನಿಗೆ ತುಂಬ ಪ್ರಾಫಿಟ್ ಆಗುತ್ತೆ ಅಂತ ಹೇಳಿ ಉಳಿಸ್ಕೊಂಡ್ಲು. ಅವಳ ಮಾತಿಗೆ ತುಂಬಾ ಬೆಲೆ ಇದೆ ಇಲ್ಲಿ, ಅವಳು ತುಂಬಾ ಪವರ್ಫುಲ್, ನಮ್ಮ ದಾರಿಗೆ ಅಡ್ಡಿ ಆಗಿದ್ದಾಳಲ್ಲ ಸುಮ್ಮನೆ ನನ್ನ ಮಾತಿಗೆ ತುಂಬ ಬೆಲೆ ಇದೆ ಅಂತ ಹೇಳ್ತಿದ್ದಾಳೆ. ಇಲ್ಲಿ ಹಾಸಿನಿ ಖಂಡಿತ ಯಾವಾಗ ಅವಳು ನನ್ನ ಮತ್ತೆ ಆ ಕೇಶವ ಪ್ರಸಾದ್ನ ಒಂದ್ ಮಾಡ್ತೀನಿ ಅಂತ ಬಂದು ಆಗ್ಲೇ ಅವಳನ್ನ ತಲೆ ಮೇಲೆ ಇಟ್ಕೊಂಡು ತಿರುಗ್ತಿರ್ತಾರೆ ಕೇಶವ ಪ್ರಸಾದ್ ಅಂತ ಗೊತ್ತಿತ್ತು, ಅವಳು ಎಲ್ಲ ಮಾತಿಗೂ ಕೂಡ ಬೆಲೆ ಕೊಡ್ತಾನೆ ಅಂತನೂ ಕೂಡ ಗೊತ್ತಿತ್ತು ಅಂತ ಕಾತ್ಯಾಯಿನಿ ಹೇಳ್ತಿದ್ದಾರೆ. ನಂತರ ಏನಾಯ್ತು ಅನ್ನೋದನ್ನ ಪಿನ್ ಟು ಪಿನ್ ಡೀಟೇಲ್ಸ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಫೈನಲಿ ನಾವು ಅನ್ಕೊಂಡಾಗ ಆಗ್ತದೆ, ತುಂಬಾನೇ ಖುಷಿ ಆಗ್ತದೆ, ನಾವು ನಮ್ಮ ಸೇಡನ್ನ ತೀರಿಸ್ಕೊಳ್ಳೇಬೇಕು ಅಂತಂದ್ರೆ ಹೌದಮ್ಮ ಇನ್ವೆಸ್ಟರ್ ಆಗಿ ಒಪ್ಕೊಂಡ್ರು, ಇನ್ನೇನೇ ಇದ್ರು ನಮ್ಮ ಪ್ಲಾನ್ನ ಸಕ್ ಸಕ್ಸಸ್ ಮಾಡೋದಷ್ಟೇ ಬಾಕಿ ಅಂತ ಹೇಳ್ತಿದ್ದಾರೆ. ಖಂಡಿತ ನೀನು ಇನ್ವೆಸ್ಟರ್ ಆಗಿ ಹೋಗಬೇಕು, ಆ ಟೆಂಡರ್ ಅವ್ರಿಗೆ ಸಿಗಬೇಕು, ಟೆಂಡರ್ ಸಿಕ್ಕಿದ ಕೊನೆ ಗಳಿಗೆಯಲ್ಲಿ ನೀನು ಇನ್ವೆಸ್ಟ್ ಮಾಡಲ್ಲ ಅಂತ ಹೊರಗಡೆ ಬರಬೇಕು, ಅವರು ಆಚೆ ಬೀಳ್ಬೇಕು, ಬೀದಿಗೆ ಬೀಳ್ಬೇಕು ನಮ್ಮ ಶತ್ರುಗಳು, ಆಗ್ಲೇ ನಾವು ಅನ್ಕೊಂಡಿದ್ದು ಸಾಧ್ಯ ಆಗೋದು ಅಂದಾಗ ಖಂಡಿತ ಅಮ್ಮ ಅವ್ರು ಬೀದಿಗೆ ಬೀಳು ಹಾಗೆ ನಾನು ಮಾಡೇ ಮಾಡ್ತೀನಿ ಅನ್ನೋ ಅಷ್ಟರಲ್ಲಿ ಸುಮ್ಮನೆ ಒಳಗಡೆ ಬರ್ಬೋದಾ ಅಂತ ಎಂಟ್ರಿ ಕೊಡ್ತಿದ್ರೆ ಹಾಸಿನಿ ಶಾಕ್ ಆಗ್ತಿದ್ದಾಳೆ. ನಂತರ ಈ ಕಡೆ ಸಾಧನ ನೀನು ಹೇಳಿದ ನಿಜ, ಬಂದ ಆರು ಗಂಟೆ ಆಗಿಲ್ಲ ಆಲ್ರೆಡಿ ಎಲ್ಲರೂ ಕೂಡ ನಮ್ಮವರು ಅಂತ ಅನ್ಕೋತಿದ್ದಾರೆ. ಅವಳನ್ನ ಏನು ಮೋಡಿ ಮಾಡಿದಾಳೋ ಏನೋ ಗೊತ್ತಿಲ್ಲ, ಇನ್ವೆಸ್ಟ್ ಮಾಡ್ತಿದ್ದಾಳೆ ಅಂತನೋ ಅಥವಾ ಇನ್ಯಾವ ಕಾರಣಕ್ಕೂ ಅಂತ ಹೇಳ್ತಿದ್ದಾರೆ ಜೈರಾಮ್. ಖಂಡಿತ ಅಲ್ಲಿ ಸುಭಾಷ್ ಅಂತೂ ತಲೆ ಮೇಲೆ ಏನೋ ಸಿಕ್ಕ ಖುಷಿಲಿ ಮೆರೀತಿದ್ದಾನೆ. ಅಲ್ಲಿ ನಿನಗೆ ಮುಳುವಾಗಿದ್ರೆ ಇಲ್ಲಿ ಆ ಐಶ್ವರ್ಯ ನಮ್ಮ ಜಾನುಗೆ ಮುಳುವಾಗಿದ್ದಾಳೆ, ಏನ್ ಮಾಡುದು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ಜಾನ್ವಿ ಜಾಹ್ನವಿ ಕೂಡ ಹೌದು ಅದಕ್ಕೆ ನೀವು ಹೇಳಿದ ನಿಜ, ಅದೇನಾದರೂ ಅವಳು ಇನ್ವೆಸ್ಟ್ ಮಾಡಿದ್ರಿಂದ ಲಾಭ ಆದರೆ ಖಂಡಿತ ನಮಗಂತೂ ಬೆಲೆನೇ ಇರಲ್ಲ ಅಂತ ಹೇಳ್ತಿದ್ದಾಳೆ. ಹೀಗೆ ಆದರೆ ಬೀದಿಗೆ ಬರ್ತೀವಿ ಅಂತ ಜಯರಾಮ ಹೇಳಿದ ತಕ್ಷಣ ಸಾಧನ ಸಿಟ್ಟಾಗ್ತಿದ್ದಾಳೆ. ಬೀದಿಗೆ ಬರುವುದಕ್ಕೆಲ್ಲ ಕಂಪ್ನಿ ಜವಾಬ್ದಾರಿ ತಗೊಂಡು ಯಜಮಾನಿಕೆಗೆ ಇಷ್ಟು ವರ್ಷ ಕಾದು ನನ್ನ ಅಡ್ ನನ್ನ ದಾರಿಗೆ ಅಡ್ಡ ಆದವ್ರನ್ನ ಕ್ಲಿಯರ್ ಮಾಡಿದು ಮಾಡಿರೋದು ಅಂತ ಕೆಂಡಾಮಂಡಲ ಆಗ್ತಿದ್ದಾರೆ. ನಂತರ ಈ ಕಡೆ ಈ ಯಜಮಾನಿಕೆ ನಂದಾಗಬೇಕು ಅಂತಾನೆ ಇಷ್ಟೆಲ್ಲ ಕಷ್ಟಪಟ್ಟಿದ್ವು ಅಂತ ಸಾಧನ ಹೇಳ್ತಿದ್ರೆ, ಅವತ್ತು ಪರಿಸ್ಥಿತಿ ಪರ ಇರೋರೆಲ್ಲ ಇವತ್ತು ವಿರುದ್ಧವಾಗಿ ನಿಂತಿದ್ದಾರಲ್ಲ, ಏನು ಮಾಡುದು ಅಂತ ಹೇಳ್ತಿದ್ದಾಳೆ. ಈ ಕಡೆ ಸುಮನ ಬರೋಕ್ಕೂ ಮುನ್ನ ನಮ್ಮ ಲೈಫೆಲ್ಲ ಚೆನ್ನಾಗೇ ಇತ್ತು, ಅವಳು ಬಂದಮೇಲೆ ಜೀವನನೇ ಹೋರಾಟ ಆಯಿತು. ಈಗ ಇವಳು ಬಂದಿದ್ದಾಳೆ, ಆನಂತರ ಸುಭಾಷ್ ಮದುವೆ ಆದರೆ ಅವಳ ಹೆಂಡ್ತಿನೂ ಬಂದರೆ ಮುಗೀತು ನಮ್ಮ ಕತೆ ಅಂತ ಜಯರಾಮ್ ಹೇಳಿದಕ್ಕೆ ಏನು ಹೇಳಿದೆ ಅಂತ ಕೇಳಿದಕ್ಕೆ ಸುಭಾಷ್ ಮದುವೆ ಆಗಿ ಆ ಹುಡುಗಿನೂ ಬಂದರೆ ಅಂತ ಹೇಳಿದೆ ಅಂದ ತಕ್ಷಣ ನಿಲ್ಲಿಸು ಅಂತ ಹೇಳಿ ಸಾಧನ ಪಕ್ಕ ಪ್ಲ್ಯಾನ್ ಮಾಡ್ಕೋತಿದ್ದಾರೆ. ನಂತರ ಏನಾಗತ್ತ, ಅವಳು ಮದ್ ಅವನು ಮದುವೆ ಆಗಿ ಬರೋ ಹೆಂಡತಿ ಮನೆಗೆ ಬಂದರೆ ಅಂತ ಸಾಧನ ಕೇಳ್ತಿದ್ರೆ ಏನಾಗತ್ತ, ಅವ್ನು ವಿಷ ತಿನ್ನು ಅಂದ್ರೂ ತಿಂತಾನೆ ಸುಮ್ಮನ, ಇನ್ನೇನು ಅವನ ಹೆಂಡತಿ ಕೂಡ ಅವನ ಮಾತೆ ಕೇಳ್ತಾಳೆ ಅಂತ ಜನ ಹೇಳ್ತಿದ್ರೆ ಇಲ್ಲ, ಅವಳೇನಾದರೂ ಸುಮನ ವಿರುದ್ಧ ನಿಂತ್ರೆ ನಮ್ಮ ಪರ ನಿಂತ್ಕೊಂಡ್ರೆ ಖಂಡಿತ ನನ್ನ ಪ್ಲಾನ್ ಸಿದ್ಧ ಆಗಿದೆ, ಇನ್ನೇನೇ ಇದ್ರೂ ಆ ಪ್ಲಾನ್ ವರ್ಕೌಟ್ ಆಗೋದಷ್ಟೇ ಬಾಕಿ ಅಂತ ಹೇಳಿ ಸಾಧನ ಸ್ಕೆಚ್ ಹಾಕ್ತಿದ್ದಾಳೆ. ನಂತರ ಈ ಕಡೆ ಹಾಸಿನಿ ಅನ್ಕೋತಿದ್ದಾಳೆ, ಸುಮನ ಎಲ್ಲಿ ನನ್ನ ಮಾತು ಕೇಳಿಸ್ಕೊಂಬಿಟ್ಲಾ ಅಂತ. ನಂತರ ಯಾರ ಜೊತೆ ಮಾತಾಡ್ತಿದ್ದೆ ಐಶ್ವರ್ಯ ಅಂತ ಕೇಳಿದಕ್ಕೆ ನನ್ನ ಯು ಎಸ್ ಎ ಫ್ರೆಂಡ್ಸ್ ಜೊತೆ ಅಂದಾಗ ಹೌದಾ, ಅದು ಏಳು ಸಮುದ್ರ ದಾಟಿದ್ಯಾ ಅಂದಾಗ ಏಳು ಸಮುದ್ರ ಏನಿಲ್ಲ, ತುಂಬ ದೂರ ಇದೆ ಅಂತ ಹೇಳ್ತಾರೆ. ಎಷ್ಟು ವರ್ಷದಿಂದ ಅಲ್ಲಿದೆ? ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಅಂತೂ ಹೇಳ್ಬೇಡ, ಇಪ್ಪತ್ತು ವರ್ಷ ನಿನ್ನ ನೋಡಿದ್ರೆ ಹಾಗೇ ಇಲ್ಲ ಅನ್ಸುತ್ತೆ ಅಂದಾಗ ಹೌದು, ನಾನಲ್ಲಿ ಬೆಳೆದದ್ದಷ್ಟೇ, ಹುಟ್ಟಿದ್ದೆಲ್ಲ ಇಲ್ಲೇನೆ, ಹದಿನೈದು ವರ್ಷ ಆಗಿದೆ ಅಂತ ಹೇಳ್ತಿದ್ದಾಳೆ. ಇಲ್ಲಿ ಸುಮನ ಪ್ರತಿ ಮಾತುಗಳು ಕೂಡ ಹಾಸಿನಿಲಿ ಭಯ ಹುಟ್ಟಿಸ್ತದೆ. Because ಎಲ್ಲ ಸತ್ಯ ಗೊತ್ತಿರುವ ಹಾಗೆ ಸುಮನ ಮಾತಾಡ್ತಿದ್ದಾಳೆ. ಮಾವ ನಿನಗೆ ಏನು ಅನ್ನಿಸ್ತು ಈ ಮನೆಯವ್ರ ಜನ ನೋಡಿ ಅಂದಾಗ ತುಂಬ ಪ್ರೀತಿಗೆ ಬೆಲೆ ಕೊಡ್ತಾರೆ ಅಂತ ಅನ್ನಿಸ್ತು ಅಂದಾಗ ನೀನು ಕೇಳಿದ ತಕ್ಷಣ ಕೈ ತುತ್ತು ಕೊಟ್ಟರು ಮಾವ, ಹೇಗನ್ನಿಸ್ತು ಅಂದಾಗ ತುಂಬ ಚೆನ್ನಾಗಿತ್ತು ಅಂತ ಹಾಸಿನಿ ಹೇಳ್ತಾಳೆ. ನಂತರ ಮೇಲಿಂದ ಮೇಲೆ ಪ್ರಶ್ನೆ ಮಾಡ್ತಾನೆ ಇದ್ದಾಳೆ ಸುಮನ, ನಿಮ್ಮ ಮನೇಲಿ ಯಾರಿದ್ದಾರೆ, ಅಕ್ಕ ಇದ್ದಾರ, ಅಣ್ಣ ಇದ್ದಾರ, ಅಪ್ಪ ಇದ್ದಾರ, ಅಮ್ಮ ಇದ್ದಾರ ಅಂತ. ಹೌದು ಇದ್ದಾರೆ ಇದ್ದಾರೆ ಅಂತ ಅವಳು ಕೂಡ ಎಮೋಷ್ನಲಿ ಮುಳುಗು ಹೋಗ್ತಿದ್ದಾಳೆ. ಜೊತೆಗೆ ಈ ಕಡೆ ಅಮ್ಮ ಎಲ್ಲಿದ್ದಾರೆ ಅಂದಾಗ ಬೆಂಗಳೂರಲ್ಲಿ ಅಂತ ಹೇಳೋಕೆ ಬರ್ತಾಳೆ, ಯು ಎಸ್ ಅಲ್ಲಿ ಅಂತ ಹೇಳ್ತಾಳೆ. ಜೊತೆಗೆ ಚಿಕ್ಕದ್ರಲ್ಲಿ ನನಗೂ ಅಜ್ಜಿ ಕೂಡ ಕೈ ತುತ್ತು ಕೊಡ್ತಿದ್ರು ಅಂತ ಮಾವ ಅಂತ ಹೇಳೋಕೆ ಹೋಗಿ ಅಜ್ಜಿ ಅಂತ ಹೇಳ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡಿದ್ದೆ ಈ ಕಡೆ ಸುಮನ, ದಯವಿಟ್ಟು ಅಮ್ಮ ಇಲ್ಲ ಅಂತ ಮಾತ್ರ ಹೇಳ್ಬೇಡ, ಆಮೇಲೆ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತಿರ್ತಾರೆ, ನಿಮ್ಮಮ್ಮ ಬೆಂಗಳೂರಲ್ಲೇ ಇದ್ದಾರಲ್ವಾ ಅಂದಾಗ ಇಲ್ಲ. ಯಾಕೆ ಆ ರೀತಿ ಕೇಳ್ತಿದ್ರ ಅಂದಾಗ ನೀನೇ ಹೇಳಿದ್ಯಲ್ಲ ಅಂದಾಗ ನೀವೇನೋ ಪ್ರಶ್ನೆ ಕೇಳ್ತಿದ್ರಿ ಅಂತ ಹಾಗೆ ಹ್ಞೂ ಹ್ಞೂ ಅಂತ ಹೇಳ್ತಿದ್ದೆ ಅಷ್ಟೇ ಅಂತ ಹಾಸಿನಿ ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ಯಾಕೆಲ್ಲ ಸುಳ್ಳು ಹೇಳ್ತಿದ್ಯಾ ಹಾಸಿನಿ ಅಂತ ಹೇಳಿದ ತಕ್ಷಣ ಇಲ್ಲಿ ಹಾಸಿನಿಗೆ ಶಾಕ್ ಆಗುತ್ತೆ. Because ಐಶ್ವರ್ಯ ಅಂತ ಹೇಳ್ಕೊಂಡು ಬಂದಿರ್ತಾಳೆ. ಯಾಕೆ ನಿನ್ನ ಹೆಸರು ಹಾಸಿನಿ ಆದರೂ ಐಶ್ವರ್ಯ ಅಂತ ಹೇಳ್ತಿದ್ಯಾ, ನನಗೆಲ್ಲ ಗೊತ್ತು ಹಾಸಿನಿ ಅಂತ ಹೇಳೇ ಬಿಡ್ತಾಳೆ. ಈ ಕಡೆ ಹಾಸಿನಿ ಬೆಕ್ ಶಾಕ್ ಆಗ್ತಿದ್ದಾಳೆ. ಹಾಗಿದ್ರೆ ಕಾತ್ಯಾಯಿನಿ ಮಗಳು ಹಾಸಿನಿ ಅಂತ ಗೊತ್ತದೆ ಸುಮ್ಮನೆ ಅವಳನ್ನ ಇಲ್ಲಿ ಇರಿಸ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ವು. ಹಾಗಿದ್ರೆ ಇಲ್ಲಿ ಹಾಸನಿಗೆ ಬೆಕ್ ಶಾಕ್ ಕೊಟ್ಟಿದ್ದಾಳೆ ಸುಮ್ಮನೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು, ಯಾವ ರೀತಿಯ ಕತೆ ಮುಂದೆ ಸಾಗತ್ತೆ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.